ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ PRADEEPKULAL ಪುತ್ತೂರು. ಬಂಧುಗಳೇ, ಇವತ್ತು ನಾನು ಪಂಚಮಿಯಾದ ಕಾರಣ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ನಾಗತಂಬಿಲ ಮಾಡಲು ಹೊರಟೆ. ಆದರೆ ಇಲ್ಲಿ ಹೋದ ನಂತರ ನನಗೆ ಗೊತ್ತಾಯಿತು, ಇಲ್ಲಿ ಎರಡು ನಾಗದೇವರ ಸನ್ನಿಧಾನ ಇದೆ. ಇದರಲ್ಲಿ ಮೂಲ ನಾಗನ ಸನ್ನಿಧಿಯು ನಮ್ಮ ದೇವಸ್ಥಾನದ ಕಂಬಳ ಗದ್ದೆಯ ಎಂಡ್ನಲ್ಲಿದೆ. ಸೊ ಇಲ್ಲಿ ನಾವು ಪಂಚಮಿಯ ಹೊತ್ತು ನಾಗತಂಬಿಲ ಮಾಡಿದರೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ನಾನು ಇಷ್ಟೋ ತನಕ ಇಲ್ಲಿ ಎರಡು ನಾಗನ ದೇವಸ್ಥಾನ ಉಂಟು ನನಗೆ ಗೊತ್ತಿರಲಿಲ್ಲ. ಬಟ್ ಇಲ್ಲಿ ನೋಡುವಾಗ ಎರಡು ಇತ್ತು. ಸೊ ನಾನು ಇವತ್ತು ಇಲ್ಲೊಂದು ನಾಗತಂಬಿಲ ಪೂಜೆ ಮಾಡಿಸಿದೆ. ನೋಡಿ, ತುಂಬ ಜನ ಬಂದಿದ್ದರು. ಸೊ ನಿಮಗೇನಾದರೂ ಇಂತಹ ನಾಗತಂಬಿಲ ಸೇವೆ ಮಾಡಬೇಕಂತಿದ್ರೆ ಈ ಕ್ಷೇತ್ರಕ್ಕೆ ಬನ್ನಿ, ಇಲ್ಲಿ ಮಾಡಿ. ಯಾಕಂದರೆ ಇದು ತುಂಬ ಆದಿಯಾದ ಕಾರಣ ಇದು ತುಂಬ ಪುರಾತನ ಕಾಲದಲ್ಲಿರುವಂಥ ಒಂದು ನಾಗನ ಸನ್ನಿಧಾನವಾಗಿದೆ. ಸೊ ಹಾಗಾಗಿ ಯಾರಿಗಾದರೂ ನಿಮ್ಮ ಜಾತಕ ಫಲದಲ್ಲಿ ರಾಹುದೇಶ ಇರಲಿ ಅಥವಾ ಕಾಲನಾಗ ಸರ್ಪ ದೋಷ ಇರಲಿ ಅಥವಾ ಏನಾದರೂ ನಾಗದೇವರಿಂದ ಸಮಸ್ಯೆಗಳಿದ್ದರೆ ಇಲ್ಲಿಗೆ ಬಂದು ನೀವು ನಿಮ್ಮ ಒಂದು ಹರಕೆಯನ್ನು ಕೊಟ್ಟು, ಸೊ ಪಂಚಮಿಯ ಹೊತ್ತು ನಾಗತಂಬಿಲ ಮಾಡುವ ಮೂಲಕ ನಿಮಗೆ ಸಕಲ ನಾಗದೋಷವೂ ಇಲ್ಲಿ ನಿವಾರಣೆ ಆಗುತ್ತೆ ಅನ್ನೋ ತುಂಬ ವಾಡಿಕೆ ಇದೆ. ಯಾಕಂದರೆ ಇದು ಈ ನಮ್ಮ ಇಡೀ ಮಹಾಲಿಂಗೇಶ್ವರ ದೇವಸ್ಥಾನದ ಮೂಲ ನಾಗವಾಗಿದ್ದು ಈ ಜಾಗಕ್ಕೆ ಒಡೆಯನಾಗಿದ್ದಾನೆ. ಸೊ ಹಾಗಾಗಿ ಜಾತ್ರೋತ್ಸವ ಸಮಯದಲ್ಲಿ ರಥೋತ್ಸವ ಆಗುವಾಗ ಸಹ ದೇವರು ಇಲ್ಲಿಗೆ ಬಂದು ಇಲ್ಲಿ ಒಂದು ತಂಬಿಲಾದ ನಂತರವೇ ಅಲ್ಲಿ ಪೂಜೆ ನಡೀತದೆ. ಸೊ ಹಾಗಾಗಿ ಇಂಥ ಒಂದು ಕ್ಷೇತ್ರ ತುಂಬ ಜನ ಗೊತ್ತಿರ್ಬೋದು, ತುಂಬ ಜನ ಗೊತ್ತಿರಲಿಕ್ಕಿಲ್ಲ. ನಮ್ಮ ದೇವಸ್ಥಾನದಲ್ಲಿ ತಂಬಿಲ ಸೇವೆ ಮಾಡಬೇಕಂದ್ರೆ ಇದೇ ಮೂಲ ನಾಗಕ್ಕೆ ಬಂದು ಇಲ್ಲಿ ಸೇವೆ ಮಾಡಿಸಿ. ಇದು ಬೆಳಿಗ್ಗೆ ಒಂದು 7:30ಯಿಂದ ಆರಂಭವಾಗುತ್ತೆ. ಮತ್ತು ಪಂಚಮಿ ಹೊತ್ತು ಮಾತ್ರ, ಅಂದರೆ ಮೊದಲಿಗೆ ಇದು ವರ್ಷಕ್ಕೊಮ್ಮೆ ಒಂದು ತಂಬಿಲ ಸೇವೆ ಇತ್ತು. ಆದರೆ ಈಗ ಜನಗಳ ಒಂದು ಅಪೇಕ್ಷೆ ಮೇರೆಗೆ ಇಲ್ಲಿ ತಿಂಗಳ ಪಂಚಮಿ ಹೊತ್ತು ಸಹ ಇಲ್ಲಿ ಒಂದು ನಾಗಸೇವೆ ನಡೀತಾ ಇರ್ತದೆ, ಪಂಚಮಿ ಸೇವೆ ನಡೀತಿರ್ತದೆ. ಇಲ್ಲಿ ಬೊಂಡಾಭಿಷೇಕ ಸಹ ಮಾಡ್ಬೋದು, ಅಥವಾ ಹಾಲಭಿಷೇಕ ಮಾಡ್ಬೋದು, ಅಥವಾ ನಿಮಗೆ ತಂಬಿಲ ಸಹ ಮಾಡ್ಬೋದು. ಸೊ ಎಲ್ಲರೂ ಬಂದು ಈ ದೇವರ ಕೃಪೆಗೆ ಪಾತ್ರರಾಗಿ. ಧನ್ಯವಾದಗಳು. ಇಂತಹ ಇನ್ನೊಂದು ವಿಡಿಯೋಗೆ ಇಂತಹ ಹಲವಾರು ವಿಡಿಯೋ ಮಾಡಬೇಕು ಅಂದರೆ ನಿಮ್ಮ ಪ್ರೋತ್ಸಾಹ ನನಗೆ ತುಂಬ ಮುಖ್ಯ. ಸೊ ಹಾಗಾಗಿ ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ. ಯಾಕಂದರೆ ಇದೊಂದು ತುಂಬ ಜನಕ್ಕೆ ಉಪಯುಕ್ತವಾಗಿರುವಂಥ ಮಾಹಿತಿಯಾಗಿದೆ. ಸೊ ಹಾಗಾಗಿ ಆದಷ್ಟು ಶೇರ್ ಮಾಡಿ, ಆದಷ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಇದೊಂದು ಸಣ್ಣ ಪ್ರಮಾಣದ ಮಿನಿ ಬ್ಲಾಗ್ ಆಗಿದ್ದು, ಸೊ ಆದಷ್ಟು ನೀವು ಲೈಕ್ ಮಾಡಿ, ಶೇರ್ ಮಾಡಿ. Thank you so much. ಧನ್ಯವಾದಗಳು.